ನೋಡಿ, ಮುಡಾ ಅಕ್ರಮದ ಬಗ್ಗೆ ಕೋರ್ಟಲ್ಲಿ ಈಗಾಗಲೇ ವಾದ ಪ್ರತಿವಾದ ನಡೀತಾ ಇದೆ. ಯಾವ್ಯಾವ ಅಂಶಗಳು ಸಿದ್ದರಾಮಯ್ಯನವರಿಗೆ ಇಲ್ಲಿ ಸಂಕಷ್ಟವನ್ನು ತಂದೊಡ್ಡಬಹುದು? ಈಗ ಎಲ್ಲ ವಾದಗಳು ನಡೆದಿದೆಯಲ್ಲ, ಈಗ ಈ ವಾದಗಳ ಪೈಕಿ ಈಗ ಅದರಲ್ಲಿ ರಾಘವನ್ ಅವ್ರದ್ದು, ಅವರು ಬಹಳ ಸುದೀರ್ಘವಾಗಿ ವಾದವನ್ನು ಮಂಡಿಸಿದ್ರು. ಹಾಗೆ ಸಾಲಿಸಿಟರ್ ಜನರಲ್ ರಾಜ್ಯಪಾಲರ ಪರವಾಗಿ ಬಂದು ವಾದವನ್ನು ಮಾಡಿದ್ರು. ಹಾಗೆ ರಂಗನಾಥ್ ರೆಡ್ಡಿ ಅಬ್ರಹಾಂ ಪರವಾಗಿ ವಾದವನ್ನು ಮಾಡಿದ್ರು. ನೋಡಿ, ರಾಘವನ್ ಅವರು ಸ್ನೇಹಮಯಿ ಕೃಷ್ಣ ಪರವಾಗಿ ವಾದ ಮಾಡಿದ್ದಾಗಿತ್ತು. ಹೀಗೆ ಎಲ್ಲ ವಾದ ಮಾಡಿದ್ರಲ್ಲ, ಇದರಲ್ಲಿ ಅವರು ಒಂದೊಂದು ಅಂಶಗಳನ್ನು ಕೂಡ ಪ್ರತ್ಯೇಕವಾಗಿ ಉಲ್ಲೇಖಿಸ್ತಾ ಹೋಗಿದ್ದಾರೆ. ನೋಡಿ, ಡೈರೆಕ್ಟಾಗಿ ಕೇಳಿದ್ರು ಯಾರು, ಹೈಕೋರ್ಟ್ ಜಡ್ಜ್ ಕೇಳಿದ್ರು, ನಾಗಪ್ರಸನ್ನ ಅವರು, ಗೌರವಾನ್ವಿತ ನ್ಯಾಯಮೂರ್ತಿಗಳು. ಇದರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಅವರ ಪಾತ್ರ ಏನಿದೆ ಅಂತ ಕೇಳಿದ್ರು. ಅದಕ್ಕೂ ಉತ್ತರ ಕೊಟ್ಟರು. ಅದರಷ್ಟೇ ಅಲ್ಲ, ಅದರ ಜೊತೆ ಹಲವು ಅಂಶಗಳನ್ನ ಉಲ್ಲೇಖಿಸಿದ್ದಾರೆ. ಈ ಪೈಕಿ ಯಾವ್ಯಾವ ಅಂಶಗಳು ಸಿದ್ದರಾಮಯ್ಯನವರಿಗೆ ಸಂಕಷ್ಟವನ್ನು ತಂದೊಡಬಹುದು, ಅವರ ರಿಟ್ ಅರ್ಜಿಯನ್ನು ತಿರಸ್ಕಾರ ಮಾಡ್ಲಿಕ್ಕೆ ಕಾರಣ ಆಗಬಹುದು, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಸರಿ ಅಂತ ನಿರ್ಣಯ ಮಾಡುವ ಹಾಗೆ ಯಾವ್ಯಾವ ಅಂಶಗಳು ದಿಕ್ಕನ್ನ ತೋರಿಸ್ತಾ ಇವೆ. ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಹುತೇಕ ನಿಮಗೆಲ್ಲ ಈಗ ಅರ್ಥ ಆಗಿದೆ ಮುಡಾ ಸೈಟ್ ಅಕ್ರಮ ಏನು ಅನ್ನೋದು ನಿಮಗೆ ಅರ್ಥ ಆಗಿದೆ. ಈಗ ನಾನೇನು ಸ್ಕ್ರಾಚಿಂದ ಹೇಳಬೇಕಾದ ಅಗತ್ಯ ಇಲ್ಲ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಸುಣ್ಣ ಕೊಟ್ಟು ಬೆಣ್ಣೆ ತಗೊಂಡಂಗೆ, ಚೀಸ್ ಫಾರ್ ಚಾಕ್ ಅಂತ ಹೇಳಿದ್ರು ಅವರು. ಗೊತ್ತಾಯ್ತಾ? ಅದೇ ಆಗಿರೋದಿಲ್ಲಿ ಮೂಲ ಏನಂದ್ರೆ, ಸಿ ಎಲ್ಲ ನೆಲಮಂಗಲದಿಂದ ಆಚೆ ಊರಾಚೆಗಿರೋ ಜಮೀನಿಗೆ ಇಲ್ಲಿ ಸದಾಶಿವನಗರ ಡಾಲರ್ಸ್ ಕಾಲನಿಯಲ್ಲಿ ಹದಿನಾಲ್ಕು ಸೈಟ್ ತಗೊಂಡಂಗೆ. ಈಗ ನೆಲಮಂಗಲದಿಂದ ಆಚೆ ಎಷ್ಟಿರುತ್ತೆ ಜಮೀನಿಗೆ ರೇಟು, ಇಲ್ಲಿ ಸದಾಶಿವನಗರ ಡಾಲರ್ಸ್ ಕಾಲನಿಯಲ್ಲಿ ಎಷ್ಟಿರುತ್ತೆ ಹದಿನಾಲ್ಕು ಸೈಟಿಗೆ ರೇಟು? ಇದು ಸಿಂಪಲ್ ವರ್ಡ್ಸಲ್ಲಿ ಹೇಳೋದಾದ್ರೆ ಅದನ್ನೇ ಇವತ್ತು ರಾಘವನ್ ಅವರು ಹೇಳಿದ್ರು ಅಂತ. ಅಂದ್ರೆ ಈ ಮೂರು ಪಾಯಿಂಟ್ ಒಂದು ಆರು ಎಕರೆ ಜಮೀನೇನಿತ್ತಲ್ಲ, ಅದಕ್ಕೆ ಅದನ್ನ ಡಿನೋಟಿಫೈ ಮಾಡುವಾಗ ಆ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಆಗ ಲೆಕ್ಕ ಹಾಕಿ ಎಷ್ಟು ಪರಿಹಾರ ಕೊಡ್ಬೋದು ಅಂತ ನೋಡಿದ್ರೆ ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಅಂತೇಳಿ ಆಗ ಮೂಡ ಸ್ವತಃ ಮೂಡ ಲೆಕ್ಕ ಹಾಕಿದ್ದಾಗಿತ್ತು. ಎಷ್ಟು? ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರ. ಮೊನ್ನೆ ಮೊನ್ನೆ ಸಿದ್ದರಾಮಯ್ಯನವರೇ ಹೇಳಿದ್ರಲ್ಲ, ಹದಿನಾಲ್ಕು ಸೈಟು ಬೇಕಾದ್ರೆ ವಾಪಸ್ ಕೊಡ್ತೀನಿ, ಅರವತ್ತೆರಡು ಕೋಟಿ ಕೊಡ್ಬೇಕಾಗತ್ತೆ ನನಗೆ ಪರಿಹಾರ ಅಂದ್ರು. ಅಂದ್ರೆ ಹದಿನಾಲ್ಕು ಸೈಟಿನ ವ್ಯಾಲ್ಯೂ ಎಷ್ಟು ಅಲ್ಲಿಗೆ? ಅಪ್ರಾಕ್ಸಿಮೇಟ್ ಅರವತ್ತೆರಡು ಕೋಟಿ ರೂಪಾಯಿ. ಮೂರು ಎಕರೆ ಹದಿನಾರು ಗುಂಟೆ ಜಮೀನಿಗೆ ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರ. ಆ ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಬೆಲೆಯ ಜಮೀನು ಹೋಗಿದ್ದಕ್ಕೆ ಇವ್ರಿಗೆ ಸಿಕ್ಕಿದ್ದು ಅರವತ್ತೆರಡು ಕೋಟಿ ರೂಪಾಯಿಯ ಜಮೀನು. ಇದು ಪಾಯಿಂಟ್ ನಂಬರ್ ಒನ್. ಇನ್ನು point number two, C Raghavan ಅವ್ರು ಬಹಳ ಒತ್ತಿ ಹೇಳಿದ್ರು ಇದನ್ನ. ಅವರು ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಹೋದ್ರು, ಯಾಕಂದ್ರೆ ಜಡ್ಜ್ ಕೇಳಿದ್ರು, ಇದರಲ್ಲಿ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವ್ರ ಪಾತ್ರ ಏನಿದೆ ಅಂತ ಹೇಳ್ತೀರಿ ನೀವು ಅಂತ ಕೇಳಿದ್ರು.
ಅದಕ್ಕೆ ಅವರು ಕೊಟ್ಟ ಉದಾಹರಣೆ ಏನು ಅಂದ್ರೆ, ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ನಡುವೆ ಮುಖ್ಯಮಂತ್ರಿ ಆಗಿದ್ರಲ್ಲ, ಆ ಕಾಲಘಟ್ಟದಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಮೂಡ ಈ ನಿಯಮವನ್ನು ತಂತು. ಯಾವ ನಿಯಮ? ಈಗ ಇವ್ರಿಗೇನ್ ಸೈಟ್ ಬಂತು ಅಂತಾರಲ್ಲ, ಹದಿನಾಲ್ಕು ಸೈಟು, ಐವತ್ತು ಐವತ್ತರ ನಿಯಮದಲ್ಲಿ ಐವತ್ತು ಇಷ್ಟು ಐವತ್ತು, ಆ ನಿಯಮದಡಿಯಲ್ಲಿ ನಮಗೆ ಹದಿನಾಲ್ಕು ಸೈಟು ಕೊಡ್ತಿದ್ರು ಅಂತಿದಾರಲ್ಲ, ಆ ನಿಯಮ ಬಂದಿದ್ದೇ ಎರಡ್ ಸಾವಿರದ ಹದಿನೈದರಲ್ಲಿ. ಇವ್ರ ಜಮೀನು ಹೋಗಿ ಡಿನೋಟಿಫೈ ಆಗಿದ್ದೆ ಯಾವಾಗ? ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಹೋದಂಥ ಜಮೀನಿಗೆ ಎರಡ್ ಸಾವಿರದ ಹದಿನೈದರಲ್ಲಿ ಬಂದಂಥ ನಿಯಮವನ್ನ ಹೇಗೆ ನೀವು ಅನ್ವಯಿಸಿದ್ರಿ? ಅವಾಗ ಕಾನೂನೇ ಇರಲಿಲ್ವಲ್ಲ, ನಿಮ್ ಜಮೀನು ಡಿನೋಟಿಫೈ ಆದಾಗ ಆ ಕಾನೂನೇ ಇರಲಿಲ್ಲ ಐವತ್ತು ಐವತ್ತರ ಅನುಪಾತದ್ದು. ಎರಡ್ ಸಾವಿರದ ಹದಿನೈದರಲ್ಲಿ ಬಂದಂಥ ನಿಯಮವನ್ನ ನೀವು ಹೇಗೆ ಅನ್ವಯಿಸಿ ಅಷ್ಟು ಹದಿನಾಲ್ಕು ಸೈಟ್ ತಗೊಂಡ್ರಿ? ತೊಂಬತ್ನಾಲ್ಕರ ಮೂಡಾ ನಿಯಮದ ಪ್ರಕಾರ ಇವರಿಗೆ ಎರಡು ಸೈಟ್ ಸಿಗ್ಬೋದು ಅಷ್ಟೇ. ಇದು ರಾಘವನ್ ಅವರ ವಾದ ಆಗಿತ್ತು. ಆದರೆ ಇವರು ತೆಗೆದುಕೊಂಡಿದ್ದು ಹದಿನಾಲ್ಕು ಸೈಟು. ಅದು ಎಲ್ಲಿ? ಅದು ಮೈಸೂರಿನ ಅತ್ಯಂತ ಪ್ರತಿಷ್ಠಿತ ಪ್ರದೇಶದಲ್ಲಿ, ವಿಜಯನಗರದಲ್ಲಿ. ಹೀಗಾಗಿ ಅವ್ರು ಹೇಳಿದ್ದು ಸುಣ್ಣ ಕೊಟ್ಟು ಬೆಣ್ಣೆ ತಗೊಂಡ್ರಿ, ಚೀಸ್ ಫಾರ್ ಚಾಕ್ ಅಂತ ಅವರು ಉಲ್ಲೇಖಿಸಿದ್ರು. ಅದ್ರ ಜೊತೆಗೆ ಹೇಳ್ತಾರೆ, ಮುಖ್ಯಮಂತ್ರಿಗಳ ಪಾತ್ರದ ಬಗ್ಗೆ ಉಲ್ಲೇಖಿಸಿ ಹೇಳ್ತಾರೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದ ಕಾಲಘಟ್ಟದಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಐವತ್ತು ಐವತ್ತರ ಅನುಪಾತದಡಿಯಲ್ಲಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರಿಗೆ ಹದಿನಾಲ್ಕು ಸೈಟ್ ಕೊಡುವಂತ ನಿರ್ಣಯವನ್ನ ಮೂಡ ಮಾಡಿತ್ತು. ಯಾವಾಗ? ಎರಡ್ ಸಾವಿರದ ಹದಿನೇಳರಲ್ಲಿ. ಆಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರು, ಆಗ ಮೂಡ ಕೈಗೊಂಡಂತ ನಿರ್ಣಯ ಇದು ಅನ್ನುವಂಥದ್ದು ಅವರು ಉಲ್ಲೇಖಿಸಿದಂತ ಮತ್ತೊಂದು ಅಂಶ. ಸೊ ಅಲ್ಲಿಗೆ ಸಿದ್ದರಾಮಯ್ಯವರು ಸಿ ಎಂ ಆಗಿದ್ದಾಗಲೇ ಅವರ ಪ್ರಭಾವದಿಂದಲೇ ಈ ನಿರ್ಣಯ ಮೂಡದಲ್ಲಿ ಆಗಿತ್ತು ಅನ್ನೋದು ಅವರು ಅಲ್ಲಿ ಉಲ್ಲೇಖಿಸ್ತಾ ಇರುವಂಥದ್ದು. ಹಾಗೆ ಸಿದ್ದರಾಮಯ್ಯನವರ ಪತ್ನಿಯವರಿಗಾಗಿಯೇ ನಿಯಮವನ್ನ ಬದಲಾಯಿಸಲಾಯಿತು. ಈ ಐವತ್ತು ಐವತ್ತರ ನಿಯಮ ತರುವಂಥದ್ದು ಇದೆಲ್ಲ ಮಾಡಿದ್ರಲ್ಲ, ಇದೆಲ್ಲ ಅವರ ಪತ್ನಿಗೆ ಬೆನಿಫಿಟ್ ಮಾಡೋ ಕೊಡುವ ಸಲುವಾಗಿಯೇ ಮಾಡಿದ್ದು, ಅವ್ರಿಗೆ ಮಾಡಿಕೊಡ್ಬೇಕು ಬೆನಿಫಿಟ್ಟು ಅನ್ನೋ ಉದ್ದೇಶ ಇತ್ತು ಅನ್ನೋದು ರಾಘವನ್ ಅವರು ಉಲ್ಲೇಖಿಸಿದಂಥ ಮತ್ತೊಂದು ಅಂಶ. ಸೊ ಈ ರೀತಿ ಹಲವು ಅಂಶಗಳನ್ನ ಅವರು ಉಲ್ಲೇಖಿಸಿ ಹೇಳಿದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪಾತ್ರ ಇದೆ. ಇಷ್ಟೆಲ್ಲ ಇರುವಾಗ ತನಿಖೆ ಆಗ್ಬೇಕಾ ಬೇಡವೋ? ಅವರು ಮುಖ್ಯಮಂತ್ರಿ ಆಗಿದ್ದಾಗಲೇ ನಿಯಮ ಬದಲಾವಣೆ ಆಗಿದೆ, ಅವ್ರು ಮುಖ್ಯಮಂತ್ರಿ ಆಗಿದ್ದಾಗಲೇ ಮೂಡ ನಿರ್ಣಯ ತೆಗೆದುಕೊಂಡಿದೆ, ಅವರು ಡಿ ಸಿ ಎಂ ಆಗಿದ್ದಾಗಲೇ ಡಿನೋಟಿಫೈ ಆಗಿದೆ. ಹೀಗಿರುವಾಗ ಯಾಕೆ ತನಿಖೆ ಆಗಬಾರ್ದು? ತನಿಖೆ ಆಗಲಿ. ಸಿ ತಪ್ಪಾಗಿದೆಯೋ ಇಲ್ಲೋ ಅನ್ನೋದು ಗೊತ್ತಾಗೋದು ತನಿಖೆ ಆದಾಗ. ಅದಕ್ಕೆ ಜಡ್ಜ್ ಕೇಳಿದ್ರು ನಾಗಪ್ರಸನ್ನ ಅವರು, ಹಾಗಾದ್ರೆ ಈಗ ನ್ಯಾಯಾಂಗ ತನಿಖೆಗೆ ಈಗಾಗಲೇ ಅವರು ಆದೇಶಿಸಿದ್ದಾರಲ್ಲ ಅಂತ ಹೇಳಿದ್ರು. ಅದಕ್ಕೆ ಹೇಳಿದ್ರು ರಾಘವನ್ ಅವರು, ನೋಡಿ ನ್ಯಾಯಾಂಗ ತನಿಖೆಗೆ ಆದೇಶಿಸಿದ್ದಾರೆ, ಆದರೆ ಇವರ ಪತ್ನಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರು ಪಡೆದಿರುವಂತಹ ಸೈಟಿನ ಹಿನ್ನೆಲೆಯಲ್ಲ ತನಿಖೆ, ಅದು ಮೂಡ ಕಾನೂನಾತ್ಮಕವಾಗಿ ಏನೆಲ್ಲ ನಿರ್ಣಯಗಳನ್ನ ಮಾಡಿದೆ, ಅದರಲ್ಲಿ ಏನೇನು ಇಲ್ಲಿಗಲ್ ಆಗಿದೆ, ಅಕ್ರಮಗಳಾಗಿದೆ, ಜನರಲ್ ಆಗಿ ಒಟ್ಟಾರೆಯಾಗಿ ತನಿಖೆ ಕೊಟ್ಟಿದ್ದಾರೆ.
ಪರ್ಟಿಕ್ಯುಲರ್ ಆಗಿ ಮುಖ್ಯಮಂತ್ರಿಗಳ ಪತ್ನಿಯ ಪ್ರಕರಣದ ಬಗ್ಗೆ ಅಲ್ಲ. ಹೀಗಾಗಿ ಇಲ್ಲಿ ನೇರವಾಗಿ ಮುಖ್ಯಮಂತ್ರಿಯವರ ಪತ್ನಿ ಪಾರ್ವತಿ ಅವರಿಗೆ ಹದಿನಾಲ್ಕು ಸೈಟ್ ಬಂದಿದೆ ಅನ್ನುವ ಹಿನ್ನೆಲೆಯಲ್ಲೇ ದೂರು ದಾಖಲಾಗಿರೋದ್ರಿಂದ ಇದರ ಬಗ್ಗೆ ತನಿಖೆ ಆಗಬೇಕು. ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಯಾಗಿ ಮುಖ್ಯಮಂತ್ರಿಯಾಗಿ ಪ್ರಭಾವ ಬೀರಿದ್ದರೆ ಆ ಪ್ರಭಾವದಿಂದ ಈ ನಿರ್ಣಯಗಳೆಲ್ಲ ಆಯ್ತೆ, ತನಿಖೆ ಆಗ್ಬೇಕಲ್ಲ, ತನಿಖೆ ಆಗ್ಲಿ. ತನಿಖೆಗೆ ತಡೆಯನ್ನ ಯಾಕೆ ಕೋರ್ಬೇಕು ಇವರು? ಏನು ತಪ್ಪು ಮಾಡಿಲ್ಲ ಅನ್ನೋದಾದ್ರೆ ತನಿಖೆಗೆ ಯಾಕೆ ತಡೆಯನ್ನ ಕೋರ್ಬೇಕು? ಈ ಅಂಶವನ್ನು ಅವ್ರು ಕೇಳಿದ್ರು. ಬಹುಶಃ ಈ ಅಂಶಗಳೆಲ್ಲ ಇದೆಯಲ್ಲ, ಸಹಜವಾಗಿ ಸಿದ್ದರಾಮಯ್ಯನವರಿಗೆ ವ್ಯತಿರಿಕ್ತ ಪರಿಣಾಮವನ್ನು ಬೀರುವಂತ ಸಾಧ್ಯತೆಗಳು ನಿಚ್ಚಳವಾಗಿದೆ. ಜಡ್ಜ್ ಪ್ರತಿಯೊಂದನ್ನು ಕೂಡ ಒಂದೊಂದು ಅಂಶಗಳನ್ನು ಪ್ರಶ್ನೆ ಮಾಡಿ ಮಾಡಿ ಅವರು ಯಾವಾಗ ಯಾವಾಗ ಇದೆಲ್ಲ ಉಲ್ಲೇಖಿಸ್ತಾ ಇದ್ರು, ಆಗ ಮತ್ತೆ ಮತ್ತೆ ಕ್ವಶನ್ ಕೇಳ್ತಾ ಇದ್ರು, ಯಾಕೆ ಹೀಗೆ ಹೇಳ್ತಾ ಇದ್ದೀರಿ, ಸೊ ಇದಕ್ಕೆ ದಾಖಲೆ ಏನಿದೆ, ಈ ರೀತಿ ಕೇಳ್ತಾ ಇದ್ರು. ಅವರು ಆ ಎಲ್ಲ ದಾಖಲೆಗಳನ್ನ ಕೊಟ್ಟೆ ಈ ವಾದವನ್ನ ಮುಂದಿಟ್ರು ಅನ್ನುವಂಥದ್ದು. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ಡೆಫಿನೆಟ್ಲಿ ನೋಡಿ, ಅವ್ರು ಮತ್ತೆ ಉಲ್ಲೇಖಿಸಿ ಹೇಳ್ತಾರೆ ರಾಘವನ್ ಅವರು, ಯಾವುದೇ ಸರ್ಕಾರದ ಪ್ರತಿನಿಧಿ ತನ್ನ ಕಚೇರಿಯನ್ನ, ತನ್ನ ಹುದ್ದೆಯನ್ನ, ತನ್ನ ಸ್ಥಾನಮಾನವನ್ನ ತನ್ನ ವೈಯಕ್ತಿಕ ಲಾಭಕ್ಕಾಗಿ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಬಳಸಿಕೊಳ್ಳೋ ಹಾಗಿಲ್ಲ. ಹಾಗೆ ಬಳಸಿಕೊಂಡಂತ ಆಪಾದನೆ ಬಂದಾಗ ತನಿಖೆ ಆಗ್ಬೇಕು. ಈಗ ಅದೇ ತನಿಖೆ ಆಗ್ಲಿ ಅಂತ ನಾವು ಕೇಳ್ತಾ ಇದ್ದೇವೆ ಅನ್ನೋದನ್ನ ಅವ್ರು ಹೇಳಿದ್ರು. ಬಹುಶಃ ಈ ಅಂಶಗಳೆಲ್ಲ ಇದೆಯಲ್ಲ ಡೆಫಿನೆಟ್ಲಿ. ಮತ್ತೆ ಗೌರವಾನ್ವಿತ ನ್ಯಾಯಮೂರ್ತಿಗಳು ನಾಗಪ್ರಸನ್ನ ಅವರು ಇವೆಲ್ಲವನ್ನೂ ಕೂಡ ಬಹಳ ಗಂಭೀರವಾಗಿ ಆಲಿಸಿದ್ರು, ಸುಮ್ಮನೆ ಕೇಳಿಸ್ಕೊಳ್ಳಿಲ್ಲ. ಅವರು ಕೌಂಟರ್ ಕ್ವಶನ್ ಮಾಡಿ ವಿವರಣೆ ಪಡೆದು ಪಡೆದು ನೋಡಿ, ನೀವೇನಾದ್ರು ಅವಸರದಲ್ಲಿ ಹೇಳ್ತಾ ಇದ್ದೀರಾ, ಸೆಲ್ಫ್ ಗೋಲ್ ಮಾಡ್ಕೋತಾ ಇದ್ದೀರಾ, ಈ ರೀತಿ ಎಲ್ಲ ಕೇಳ್ತಾ ಹೋದ್ರು. ಅದೆಲ್ಲದಕ್ಕೂ ವಿವರಣೆಯನ್ನ ಪಡೆದೇ ನೋಟ್ ಮಾಡ್ಕೊಂಡ್ರು. ಆ ದೃಷ್ಟಿಯಿಂದ ಈ ಅಂಶಗಳೆಲ್ಲ ಗಂಭೀರವಾಗಿ ಚರ್ಚೆ ಆಗಿರೋದ್ರಿಂದ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ತಂದೊಡ್ಡಬಹುದಾದರೆ ಈ ಅಂಶಗಳು ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ನಿಮ್ಮ ಪ್ರಕಾರ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಎದುರಾಗಬಹುದೇ? ಮುಖ್ಯಮಂತ್ರಿ ಸ್ಥಾನವನ್ನು ಕಳೆದುಕೊಳ್ಳಬಹುದೇ? ಅಥವಾ ಇಲ್ಲ, ಇದೇನು ಪರಿಣಾಮ ಬೀರೋದಿಲ್ಲ, ಅವರ ರಿಟರ್ಜಿ ಏನಿದೆ ಪ್ರಾಸಿಕ್ಯೂಷನ್ಗೆ ತಡೆ ಕೊಡಬೇಕು ಅಂತಲೇ ಅದಕ್ಕೆ ತಡೆ ಕೊಡ್ತಾರೆ ಹಾಗೂ ಸಿದ್ದರಾಮಯ್ಯನವರು ಸೇಫ್ ಆಗಿ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.